ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, IPL auction live ಅಪ್ಡೇಟ್ಗೆ ಎಲ್ರಿಗೂ ಕೂಡ ಸ್ವಾಗತ. ಆರ್ಸಿಬಿ ಸ್ಟಾರ್ ಆಟಗಾರರು Unsold. ನಾಲ್ಕು ಜನ ಸ್ಟಾರ್ ಆಟಗಾರರು ಈಗ ಸದ್ಯಕ್ಕೆ ಅನ್ಸೋಲ್ಡ್ ಆಗಿದ್ದಾರೆ. ಯಾರೆಲ್ಲ ಅಂತ ನೋಡೋದಾದರೆ ನೋಡಬಹುದು. ಇನ್ನು ಮೊದಲಿಗೆ ಇಬ್ಬರು ಕನ್ನಡಿಗರು ಈ ಒಂದು ಅನ್ಸೋಲ್ಡ್ ಆದ ಲಿಸ್ಟ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾರು ನೋಡೋದಾದರೆ ಮೊದಲಿಗೆ Karun Nair ಅವರು ಕೂಡ ಅನ್ಸೋಲ್ಡ್ ಆದರು. ಕಳೆದ ಬಾರಿ ರಾಜಸ್ಥಾನ್ ರಾಯಲ್ಸ್ ತಂಡದ ಪರ ಆಡಿದ Karun Nair ಅವರು ಈ ಬಾರಿ ಅನ್ಸೋಲ್ಡ್ ಆಗಿದ್ದಾರೆ. ಇನ್ನು ಮತ್ತೋರ್ವ ಆಟಗಾರ ಯಾರಪ್ಪ ಅಂದರೆ ಕನ್ನಡಿಗ ಮನೀಶ್ ಪಾಂಡೆ ಕೂಡ ಅನ್ಸೋಲ್ಡ್ ಆದರು. ಮನೀಶ್ ಪಾಂಡೆ ಕೂಡ ಹೈದರಾಬಾದ್ ತಂಡಕ್ಕೆ ಆಡಿದರು. ಇನ್ನು ಅವರು ಕೂಡ ಆರ್ಸಿಬಿ ತಂಡಕ್ಕೆ ಕಳೆದ ಸೀಸನ್ನಲ್ಲಿ ಕೂಡ, ಅಂದರೆ ಸ್ಟಾರ್ಟಿಂಗಿಂದ ಆರ್ಸಿಬಿ ತಂಡಕ್ಕೆ ಆಡಿದರು. ಬಟ್ Karun Nair ಕೂಡ ಆರ್ಸಿಬಿ ತಂಡಕ್ಕೆ ಅವರು ಕೂಡ ಆಡಿದ್ದಾರೆ. ಇನ್ನು ಮತ್ತೊಬ್ಬರು ಸ್ಟಾರ್ ಆಟಗಾರರಪ್ಪ ಅಂದರೆ Riley Russo. ಇವರು ಕೂಡ ಆರ್ಸಿಬಿ ತಂಡಕ್ಕೆ ಆಡಿದ ಆಟಗಾರ. ಹೀಗಾಗಿ ಈ ಬಾರಿಯ ಐಪಿಎಲ್ ಆಕ್ಷನ್ನಲ್ಲಿ ಇವರು ಮೊದಲ ಸೆಟ್ನಲ್ಲೇ ಇದೀಗ ಅನ್ಸೋಲ್ಡ್ ಆದ ಆಟಗಾರಾಗಿದ್ದಾರೆ. ಇನ್ನು ಕೊನೆಯದಾಗಿ ಸ್ಟೀವ್ ಸ್ಮಿತ್ ಕೂಡ ಅನ್ಸೋಲ್ಡ್ ಆಗಿದ್ದಾರೆ. ಸ್ಮಿತ್ ಕೂಡ ಆರ್ಸಿಬಿ ತಂಡಕ್ಕೆ ಅಂದರೆ ಸ್ಟಾರ್ಟಿಂಗ್ ಸೀಸನಲ್ಲಿ ಆಡಿದರು. ಬಟ್ ಅವರು ಈಗ ಅನ್ಸೋಲ್ಡ್ ಆದ ಆಟಗಾರ ಅಂತ ಹೇಳ್ಬೋದು. ಇನ್ನು ಈ ನಾಲ್ಕು ಬೆಂಕಿ ಆಟಗಾರರು ಈಗ ಅನ್ಸೋಲ್ಡ್ ಆಗಿದ್ದಾರೆ. ಇನ್ನು ಈ ಬಾರಿ ಆಕ್ಷನ್ನಲ್ಲಿ ಇವರು ಸೋಲ್ಡ್ ಆಗ್ತಾರೆ ಅಂತ ಇಲ್ವಾ ಅಂತ ಕಾದು ನೋಡಬೇಕಷ್ಟೇ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank.